Hello, welcome back to Krishi Owtana Koota. ಇವತ್ತಿನ ಸಂಚಿಕೆಯಲ್ಲಿ ನಾವು ಲಂಚ್ ಬಾಕ್ಸ್ ಕಾನ್ಸೆಪ್ಟನ್ನ ತಗೊಂಡು ಬಂದಿದ್ದೀವಿ.
ಫ್ರೆಂಡ್ಸ್, ಇವಾಗ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತಂದರೆ ಅಮ್ಮಂದಿರಿಗೆ ಫುಲ್ ಒಂಥರ ಟೆನ್ಷನ್. ಏನಪ್ಪ ಎವ್ರಿ ಡೇ ಬಾಕ್ಸ್ಗೆ ಹಾಕೋದು, ಏನು ಹಾಕೋದು, ಒಂದೇ ವೆರೈಟೀಸ್ ಹಾಕಿದ್ರೆ ಮಕ್ಳುಗಳು ತಿನ್ನಲ್ಲ. ಸೊ ನಾನು ಅದಕ್ಕೆ ಒಂದು ಈಸಿ ಟಿಪ್ಸ್ನ ತೊಗೊಂಡು ಬಂದಿದ್ದೀನಿ. ಸೊ ಅದಕ್ಕೆ ಫಸ್ಟ್ ನಾವು ಮಾಡಬೇಕಾಗಿರೋದೇನಂತಂದರೆ, ಈ ರೀತಿಯಾದಂಥ ಒಂದು ಬಾಕ್ಸ್ನ ತೊಗೊಂಬಿಡಿ. ಇದರಲ್ಲಿ 3 ಪಾರ್ಟಿಷನ್ಸ್ ಇದೆ. 3 ಪಾರ್ಟಿಷನ್ಸ್ ಇದ್ದಾಗ ನಮಗೆ ನಿಜವಾಗ್ಲೂ ಟೆನ್ಷನ್ ಕಡಿಮೆ ಆಗುತ್ತೆ. ಒಬ್ಬೊಬ್ರಿಗೆ ಅಯ್ಯೋ 3 ಪಾರ್ಟಿಷನ್ಸ್ ಇದೆ, ಇದಕ್ಕೆ ಏನಪ್ಪ ಹಾಕೋದು ಅಂತ ತಲೆನೇ ಕೆಡಿಸ್ಕೋಬೇಡಿ. ಸೊ ನಮಗೆ ಯಾಕಿದು ಬೆಸ್ಟ್ ಅಂತ ಹೇಳ್ತೀನಿ. ಸೊ ಬನ್ನಿ ಓಪನ್ ಮಾಡೋಣ. ಅಟ್ ಪ್ರೆಸೆಂಟ್ ಇವತ್ತಿಗೆ ನಾನು ಏನು ಲಂಚ್ ಬಾಕ್ಸ್ನ ರೆಡಿ ಮಾಡಿದ್ದೀನಿ ನೋಡೋಣ ಬನ್ನಿ. ಸೊ ಇದು ಈ ರೀತಿ ಇರುತ್ತೆ, ಚೆನ್ನಾಗಿದೆ ನೋಡಿ, ಲಿಡ್ಡೆಲ್ಲ ಕ್ಲೋಸ್ ಆಗುತ್ತೆ. ಸೊ the main ಪಾರ್ಟಿಷನ್ಗೆ ಬಂದು ನಾನಿಲ್ಲಿ ದೋಸೆ ಹಾಕಿದ್ದೀನಿ. ತುಂಬ ಚಿಕ್ಕ ಚಿಕ್ಕದಾಗೆ ದೋಸೆ ಹಾಕಿದ್ದೀನಿ, ಅವ್ರಿಗೊಂಥರ ತಿನ್ನೋದಕ್ಕೆ ಅಟ್ರಾಕ್ಟಿವ್ ಆಗಿರುತ್ತೆ. ಇದು ನಾನು 2 ಸೆಕ್ಷನ್ ಏನು ಮಾಡ್ಕೊಂಡಿದ್ದೀನಿ ಅಂತಂದರೆ, ಇಲ್ಲಿ ಒಂದು ಫ್ರೂಟ್ಸ್ನ ಹಾಕ್ಕೊಂಡಿದ್ದೀನಿ, ಇಲ್ಲೂ ಕೂಡ ಫ್ರೂಟ್ ಹಾಕ್ಕೊಂಡಿದ್ದೀನಿ. ಸೊ ಇದೆರಡನ್ನ ನಾವು ಫಿಲ್ ಮಾಡೋದು ತುಂಬ ಈಸಿ ಆಗುತ್ತೆ. ಇದು ನಾವು ರೆಗ್ಯುಲರಾಗಿ ಬ್ರೇಕ್ಫಾಸ್ಟಿಗೆ ಏನು ಮಾಡ್ತೇವೆ ಅದರಲ್ಲಿ ಒಂದಿಷ್ಟು ಇದನ್ನು ಈ ಸೆಕ್ಷನ್ಗೆ ಹಾಕ್ಕೊಂಡ್ಬಿಟ್ರೆ ಇಲ್ಲಿ ನಾವು ಫ್ರೂಟ್ಸ್ ಹಾಕ್ಬೋದು, ಡ್ರೈ ಫ್ರೂಟ್ಸ್ ಹಾಕ್ಬೋದು, ಸೌತೆಕಾಯಿ ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು. ಸೊ ಮಕ್ಕಳಿಗೆ 3 ರೀತಿಯಾದಂತಹ ವೆರೈಟೀಸ್ ಆಫ್ ಫುಡ್ಡು ಅವರು ಇಂಟೇಕ್ ಮಾಡ್ತಾರೆ ಆ್ಯಂಡ್ ಖುಷಿಯಾಗಿ ಇಂಟೇಕ್ ಮಾಡ್ತಾರೆ. ಸೊ ನಮ್ಮ ಮನೇಲಿ ಡ್ರೈ ಫ್ರೂಟ್ಸ್ ಇರುತ್ತೆ, ಯಾವುದಾದ್ರೂ ಒಂದು ಫ್ರೂಟ್ಸ್ ಇರುತ್ತೆ, ಬನಾನ ಇರುತ್ತೆ, ಆ್ಯಪಲ್ ಇರುತ್ತೆ, ದ್ರಾಕ್ಷಿ ಇರುತ್ತೆ, ಮ್ಯಾಂಗೋ ಇರುತ್ತೆ, ಮತ್ತು ಈ ಕಡೆ ಬಂತಂದರೆ ಕ್ಯಾರೆಟ್ ಇರುತ್ತೆ, ಮತ್ತು ಸೌತೆಕಾಯಿ ಇರುತ್ತೆ. ಸೊ ಈ ರೀತಿಯಾಗಿ ಮಕ್ಕಳಿಗೆ ತಿನ್ನೋದ್ರಿಂದ ಅವ್ರ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ನಮಗೆ ಟೆನ್ಷನ್ ಇರಲ್ಲ. ಮಾರ್ನಿಂಗ್ ಏನು ಬ್ರೇಕ್ಫಾಸ್ಟ್ ಮಾಡಿರ್ತೀವಿ ಅದನ್ನು ಇದರಲ್ಲಿ ಹಾಕ್ಕೋಬೋದು. ಇದರಲ್ಲಿ ಒಂದಿನ ಸೌತೆಕಾಯಿ ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು. ಸೊ ಇವತ್ತಿನ ಟಿಪ್ಸ್ ಇದಾಗಿತ್ತು. ಸೊ ನಿಮಗೂ ಇದು ಲೈಕ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈ ರೀತಿ ಹಾಕಿದ್ರೆ ಮಕ್ಕಳು ನಿಜವಾಗ್ಲೂ ಖಾಲಿ ಮಾಡ್ಕೊಂಡು ಬರ್ತಾರೆ.
ಕೂಡ ಒಂದು ಮಕ್ಕಳ ಲಂಚ್ ಬಾಕ್ಸ್ ಜೊತೆ ಬಂದಿದ್ದೀನಿ. ಏನು ಹಾಕಿರೋದು ಅಂತ ನೋಡೋಣ ಬನ್ನಿ. ಸೊ ನಾನಿವತ್ತಿಲ್ಲಿ ನವಣೆಯನ್ನು ಉಪಯೋಗಿಸಿ ಬಿಸಿಬೇಳೆ ಭಾತ್ ಮಾಡಿದೆ, ಅದನ್ನು ಹಾಕಿದ್ದೀನಿ. ಹಾಕಿ ಮೇಲೆ ಗೀ ಹಾಕಿದ್ದೀನಿ, ಜೊತೆಗೆ ಒಂದು 4-5 ಸೌತೆಕಾಯಿನ ಹಾಕಿದ್ದೀನಿ, ಹಾಗೆ ಒಂದು ಸ್ಮಾಲ್ ಪೀಸ್ ಬನಾನ ಕೂಡ ಹಾಕಿದ್ದೀನಿ. ಇದಿಷ್ಟು ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ನವಣೆ ಸ್ವಲ್ಪ ಡೈಜೆಸ್ಟ್ ಆಗೋದಕ್ಕೆ ಟೈಮ್ ತೊಗೊಳೋದ್ರಿಂದ ಇದು ಎರಡು ಮಕ್ಕಳಿಗೆ ಹೆಲ್ಪ್ ಮಾಡುತ್ತೆ ಹೇಳ್ಬೋದು ಆ್ಯಂಡ್ ಈಸಿಯಾಗಿ ಮಾಡ್ಬೋದು. ನಾವು ಹೇಗಿದ್ರು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ನವಣೆ ಬಿಸಿಬೇಳೆ ಭಾತ್ ಮಾಡ್ತೀವಿ, ಅದ್ರ ಜೊತೆಗೆ ಇದೆರಡು ಆ್ಯಡ್ ಮಾಡಿದ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇದ್ರ ಕೆಳಗಡೆ ನಾನು ಸ್ಪೂನ್ನ ಇಟ್ಟಿದ್ದೀನಿ. ಸೊ ಈ ಲಂಚ್ ಬಾಕ್ಸ್ ಲೈಕ್ ಆಯಿತು ಅಂತ ಅಂದ್ಕೊಳ್ತೀನಿ.
Hello Hanvika, good morning.
Good morning.
ಹೇಗಿದ್ದೀರಾ?
ಹೇಗಿದ್ದಾರೆ?
ಹಾಂ, ಹೌದಾ?
ಸೂಪರ್ ಆಗಿದ್ದೀವಿ ನಾವು.
ಸೊ ಇವತ್ತು ಲಂಚ್ ಬಾಕ್ಸಿಗೆ ಅಮ್ಮ ಏನೇನು ಪ್ರಿಪೇರ್ ಮಾಡಿದೆ ಅಂತ ಹೇಳ್ತೀರಾ?
ಹಾಂ.
ಹೇಳಿ.
ಅಮ್ಮ ಚಪಾತಿ,
ಹಾಂ,
ಚಾಕಿಕಾಯಿ, ಕ್ಯಾರೆಟ್ ಎಲ್ಲ ಆಗಿರುತ್ತೆ.
ಇದಿಷ್ಟು ಖಾಲಿ ಮಾಡ್ತೀರಾ?
ಹ್ಞೂ.
ಲೈಕ್ ಆಯ್ತಾ ಇವತ್ತಿನ ಲಂಚ್ ಬಾಕ್ಸ್ ನಿಮಗೆ?
ಹ್ಞೂ, ಆಯ್ತು.
ಹಾಂ, okay. Thank you Anvika, thank you so much.
Bye, thank you ಅಂದರೆ welcome.
Thank you.
Hello, ಕೆಲವೊಂದು ಸಲ ನಮಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಆಗಿರಲ್ಲ. ಆಗ ಏನಪ್ಪ ಸ್ಕೂಲ್ ಹೋಗ್ತಿರೋ ಮಕ್ಕಳಿಗೆ ಲಂಚ್ ಬಾಕ್ಸ್ ಹಾಕೋದು ಅಂತ ಯೋಚನೆ ಮಾಡ್ತಿರ್ತೀರಾ? ಸೊ ನನ್ನ ಹತ್ರ ಅದಕ್ಕೊಂದು ಸಿಂಪಲ್ ಐಡಿಯಾ ಇದೆ. ಇದು ಬಂದು ಒಂದು 3 to 4 years ಮಕ್ಕಳಿಗೆ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡಿರೋದು. ಸೊ ಕೆಲವೊಂದು ಸಲ, ಎಲ್ಲ ಸಲ ಅಲ್ಲ ಅಂತೂ ಕೆಲವೊಂದು ಸಲ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಏನು ಮಾಡ್ಬೋದು, ನಮ್ಮ ಮನೆಯಲ್ಲಿರುವಂತಹ ಫ್ರೂಟ್ಸ್ಗಳಿರುತ್ತೆ. ಫ್ರೂಟ್ಸ್ಗಳು ಅಂತ ಬಂದರೆ ಅವ್ರು ಯಾವ್ದು ಲೈಕ್ ಮಾಡ್ತಾರೆ ಅದನ್ನೇ ಹಾಕ್ಕೊಡಿ. ಅದ್ರ ಜೊತೆಗೆ ಬಂದು ಡ್ರೈ ಫ್ರೂಟ್ಸಲ್ಲೂ ಒಂದಷ್ಟು ಲೈಕ್ ಮಾಡ್ತಿರ್ತಾರೆ, ಸೊ ಅದನ್ನು ಕೂಡ ಹಾಕ್ಕೊಡಿ. ಸೊ ನೋಡ್ತಿರ್ಬೋದು, ನಾನಿಲ್ಲಿ ಒಂದು ಆ್ಯಪಲ್ನ ಹಾಕಿದ್ದೀನಿ, ಜೊತೆಗೆ ಒಂದು ಖರ್ಜೂರ ಮತ್ತು ಒಣದ್ರಾಕ್ಷಿ, ಅಂಜೂರ ಮತ್ತು ಗೋಡಂಬಿ, ಇದು ಬಂದು ವಾಲ್ನಟ್, ಇದಿಷ್ಟನ್ನು ನಾನು ಹಾಕಿದ್ದೀನಿ. ಇದಿಷ್ಟನ್ನು ಕೂಡ ಖಾಲಿ ಮಾಡ್ತಾಳೆ ನನ್ನ ಮಗಳು, ಯಾಕೆಂತಂದರೆ ಇದೆಲ್ಲ ಅವಳು ಇಷ್ಟಪಡುವಂಥದ್ದು. ಸೊ ಇದಿಷ್ಟು ಸಾಕಾಗುತ್ತೆ ಅಂತ ಅಂದ್ಕೊಳ್ತೀನಿ. ಇದನ್ನು ತಿಂದರೆ ಒಂದು ಎನರ್ಜಿ, ಪ್ರೋಟೀನ ತಿಂದಾಗ ಆಗುತ್ತೆ. ಸೊ ಸಮ್ಟೈಮ್ಸ್ ನಮಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಿಲ್ಲ ಅಂತಂದಾಗ ಯಾವ ರೀತಿ ಮಕ್ಕಳಿಗೆ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡೋದು ಅನ್ನೋದು ಇದು ಒಂದು idea. Thank you friends. Hi my beautiful ladies, ಇವತ್ತು ಇನ್ನೊಂದು ಲಂಚ್ ಬಾಕ್ಸ್ ಕಾನ್ಸೆಪ್ಟೊಂದಿಗೆ ಬಂದಿದ್ದೀನಿ. ಇವತ್ತು ಏನು ಹಾಕಿದ್ದೀವಿ ಲಂಚ್ ಬಾಕ್ಸಿಗೆ ನೋಡೋಣ ಬನ್ನಿ. ಈ ರೀತಿ ಮಾಡಿದ್ರೆ ನಮಗೆ ತುಂಬಾ ಈಸಿ ಆಗುತ್ತೆ ಆ್ಯಂಡ್ ಮಕ್ಳಿಗೂ ಕೂಡ ಒಂದು ಒಳ್ಳೆ ಫುಡ್ನ ನಾವು ಕೊಟ್ಟು ಕಳಿಸ್ಬೋದು. ಸೊ ಇದೇನಂತಂದರೆ ಒಂದು ಸ್ಮಾಲ್ ಚಪಾತಿ, ಇದಕ್ಕೆ ತುಪ್ಪ ಮತ್ತು ನಾವೇನು ಗೊಜ್ಜು ಮಾಡಿರ್ತೀವಿ ಅದನ್ನು ಲೈಟಾಗಿ ಅಪ್ಲೈ ಮಾಡಿರ್ತೀವಿ. ಸೊ ಅವರಿಗೆ ಟೇಸ್ಟಿಯಾಗಿ ಸಿಗುತ್ತೆ. ಇದು ಬಂದು ಖರ್ಜೂರ, ಇದು ಒಂದು ಹಾಕಿದ್ರೆ ಸಾಕು, ಡೇಟ್ಸು. ಇಲ್ಲಿ ಬಂದು ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕಿದ್ದೀವಿ. ಸೊ ಇದು ಡ್ರೈ ಫ್ರೂಟ್ಸ್ ಒಂದು ಕಡೆ ಹಾಕಿರೋದು, ಇನ್ನೊಂದು ಚಪಾತಿ. ನೋಡಿ, ಇದಿಷ್ಟು ಸಾಕನ್ಸುತ್ತೆ ಅರೌಂಡ್ 3 to 4 years ಮಕ್ಕಳಿಗೆ ಒಂದು ಸ್ನ್ಯಾಕ್ಸ್ ಅಥವಾ ಲಂಚ್ ಬಾಕ್ಸ್. ಇದಿಷ್ಟು ಅವರಿಗೆ ನೀಟಾಗಿ ತಿಂತಾರೆ ಆ್ಯಂಡ್ ಡೈಜೆಸ್ಟ್ ಕೂಡ ಆಗುತ್ತೆ. ಇದಾಗಿತ್ತು ಇವತ್ತಿನ ಲಂಚ್ ಬಾಕ್ಸ್ ಏನು ಹಾಕಿದೆ ಅಂತ ಹೇಳ್ಬಿಟ್ಟು. Thank you.
Thank you for watching friends.